ಚುನಾವಣೆ ಬಂದಾಗೆಲ್ಲ ಪಾಕಿಸ್ತಾನರ ಜಪ ಮಾಡ್ತಾರೆ. ಇಷ್ಟು ದುರ್ಬಲವಾಗುತ್ತಾ ಅಥವಾ ಇವ್ರು ಸ್ಟ್ರಾಂಗ್ ಲೀಡರ್ ಅಲ್ವಾ? ಪಾಕಿಸ್ತಾನ ಮೇಲೆ ಯುದ್ಧ ಮಾಡಿದಾಗ ನಮಗೆ ನಾನ್ನೂರು ಸೀಟ್ ಇತ್ತಾ? ಚೈನಾ ಜೊತೆ ಯುದ್ಧ ಮಾಡಿದಾಗ ನಮಗೆ ನಾನ್ನೂರು ಸೀಟ್ ಇತ್ತಾ? ಚುನಾವಣೆ ಬಂದಾಗೆಲ್ಲ ಇವ್ರದ್ದು ಇದೇ ಪಾಕಿಸ್ತಾನ, ಮುಸ್ಲಿಮು, ಈ ಸಮಾಜದಲ್ಲಿ ಕೋಮ ಬೀಜವನ್ನು ಬಿತ್ತೋದು ಇದೇ ಕೆಲಸ ಹೊರತು ಪ್ರೋಗ್ರೆಸಿವ್ ಆಗಿ ಏನೂ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಇವತ್ತು ಏನು ಕಡಲೆಕಾಯಿ ಸಿಪ್ಪೆ ಸುಲಿತಾ ಇದ್ರ ಇಷ್ಟು ದಿನ ಡೆಲ್ಲಿನಲ್ಲಿ ಕೂತ್ಕೊಂಡು? ನಮ್ಮ ಏನು ಕುಟುಂಬದ ಮೇಲೆ ಇರುವಂಥ ಏನು ಈ ಕಪ್ಪು ಚುಕ್ಕೆ ಇದೆ, ಅದು ತೆಗೆಯೋ ತನಕ, ಅದು ಅಳಿಸೋ ತನಕ ನಾವು ರಾಜೀನಾಮೆ ಕೊಡ್ತೀವಿ ಅಂತ ಬಂದಿದ್ಯಾ ಇವ್ರ ಬಾಯಿನಲ್ಲಿ? ನಿಮ್ಮ ಮನೇಲಾಗಿರೋದಂತ ನೀವೇ ಒಪ್ಕೋತೀರಲ್ವಾ? ನಿಮ್ಮ ನಿಮ್ಮ ಮನೆ ಮಗ ಎಲ್ಲಿದ್ದಾನೆ ಅಂತ ನಿಮಗೆ ಗೊತ್ತಿಲ್ವಾ? ಈಗ ಮಾಡಿದ್ ನೀವು, ಶೂಟ್ ವಿಡಿಯೋ ಶೂಟ್ ಮಾಡಿದ್ ನೀವು, ಮೊಬೈಲಲ್ಲಿ ಸ್ಟೋರ್ ಮಾಡಿದ್ ನೀವು, ಕೊಟ್ಟಿದ್ದು ನಿಮ್ಮ ಡ್ರೈವರಿಗೆ, ಅವ್ನು ಕೊಟ್ಟಿದ್ದು ನಿಮ್ಮ ಅಧಿಕೃತ ಅಭ್ಯರ್ಥಿಗೆ. ರಿಪೋರ್ಟೇ ಬಂದಿಲ್ಲ, ಆಗಲೇ ಸಿ ಬಿ ಐ ಕೊಡಬೇಕು ಅಂದರೆ ನಿಮಗೇನಂದರೆ amit shah ಹತ್ರ ಹೋಗಿ ಕೈಕಾಲು ಬಿದ್ದು ಈ ಪ್ರಕರಣವನ್ನು ಮುಚ್ಚಾಕಬೇಕು. ಇವ್ರು ಗೊತ್ತಿದ್ರು ಟಿಕೆಟ್ ಕೊಟ್ಟಿದ್ದಾರೆ, ಗೊತ್ತಿದ್ದು ಪ್ರಚಾರಕ್ಕೆ ಬಂದಿದ್ದಾರೆ ಮೋದಿ ಅವರು, amit shah ಅವರು. ಎಲ್ರಿ ವಿಜೇಂದ್ರ ಅವರೇ, ಎಲ್ಲಿ ಕಾಣ ಎಲ್ಲಿ ನಾಪತ್ತೆ ಆಗಿದ್ದೀರಾ ನೀವು? ಅಶೋಕಣ್ಣ, ನೀವು ಗಾಯಬಾಗ್ಬಿಟ್ಟಿದ್ದೀರಲ್ಲ, ಎಲ್ಲಿದ್ದೀರಾ ತಾವೆಲ್ಲ? ಯಾರೀ ಟೆಂಪೋಗಳಲ್ಲಿ ದುಡ್ಡು ಹಾಕಿ ಕಳಿಸ್ತಾ ಇರೋದು ಮಹಾರಾಷ್ಟ್ರಕ್ಕೆ, karnataka ಕ್ಕೆ ಬರ್ಬೇ ಸರ್ಕಾರವನ್ನು ಪತನಗೊಳಿಸ್ಲಿಕ್ಕೆ? ನೋಡಿ, ಇದು ಯಾರು ನಿಮ್ಮ ಬಿ ಜೆ ಪಿಯವರ ಒಂದು ಸ್ಟ್ಯಾಂಡರ್ಡ್ ಆಪ್ರೇಟಿಂಗ್ ಪ್ರೊಸೀಜರ್. ಚುನಾವಣೆ ಬಂದಾಗೆಲ್ಲ ಪಾಕಿಸ್ತಾನರ ಜಪ ಮಾಡ್ತಾರೆ. ಹತ್ತು ವರ್ಷ ಇವರೇ ಇದ್ರಲ್ವಾ? ಸ್ವತಂತ್ರ ಭಾರತದಲ್ಲಿ ಇದಕ್ಕಿಂತ ಬಲಿಷ್ಠವಾದಂಥ ಪ್ರಧಾನಮಂತ್ರಿ ಇಲ್ಲ ಅಂತ ಹೇಳ್ಕೊಂಡು ಓಡಾಡಿದ್ರಲ್ಲ, ಛಪ್ಪನ್ ಇಂಚ್ ಕಾ ಸೀನಾ ಇದೆ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ರಲ್ಲ, ಇಲ್ಲಿವರೆಗೂ ಯಾಕೆ ತೊಗೊಳಕ್ಕಾಗಿಲ್ಲ? ಮತ್ತೆ ಯಾಕೆ ಇವರ ವಿದೇಶಾಂಗ ನೀತಿ ಇಷ್ಟು ದುರ್ಬಲವಾಗುತ್ತಾ? ಅಥವಾ ಇವ್ರು ಸ್ಟ್ರಾಂಗ್ ಲೀಡರ್ ಅಲ್ವಾ? ಇವರು ಬರೀ ವಾಟ್ಸ್ಯಾಪ್ನಲ್ಲಿ ಸ್ಟ್ರಾಂಗ್ ಲೀಡರು, ಫೇಸ್ಬುಕ್ನಲ್ಲಿ ಸ್ಟ್ರಾಂಗ್ ಲೀಡರಾ? ಹತ್ತು ವರ್ಷ ಇವ್ರದೇ ಇತ್ತಲ್ಲ ಇವರೇ, ಯಾಕೆ ಇವರು ಮಾಡಿಲ್ಲ ಇದು? ಅದಕ್ಕೆ ನಾನ್ನೂರು ಸೀಟ್ ಬೇಕಾ? ಆಮೇಲೆ ಚೈನಾ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ಅಥವಾ ಯಾವುದೇ ಬೇರೆ ದೇಶ ಇರ್ಬೋದು, ನಮ್ಮ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ತರುವಂಗೆ ಮಾಡಿದ್ರೆ ಅಥವಾ ನಮ್ಮ ಭೂಮಿಯನ್ನು ಕಬಳಿಕೆ ಮಾಡಲಿಕ್ಕೆ ಹೋದರೆ ಅದು ಯಾರೂ ಸಹಿಸೋದಿಲ್ಲ. ಸಂಪೂರ್ಣವಾದಂಥ ಬೆಂಬಲ ಯಾವ ಎಲ್ಲ ಪಕ್ಷದವರು ಕೊಡ್ತಾರೆ. ನೀವು ಯಾಕೆ ಮಾಡಿಲ್ಲ? ಇವಾಗ ಏನಕ್ಕೆ ನೆನ್ಪು ಬಂತಿದ್ದು? ಅದಕ್ಕೆ ನಾನ್ನೂರು ಸೀಟ್ ಬೇಕಾ ನಿಮಗೆ? ನಿಮ್ಗೆ ಎರಡುನೂರು ಸೀಟ್ ಇದ್ರೂ ನೂರು ಸೀಟ್ ಇದ್ರೂ ಕೂಡ ನಮ್ಮ ದೇಶದ ಹಿತಾಸಕ್ತಿಯನ್ನು ಕಾಪಾಡುವ ವಿಷಯ ಬಂದಾಗ ಎಲ್ಲ ಪಕ್ಷಗಳು ಒಂದಾಗಿ ನಾವು ಹೋರಾಟ ಮಾಡ್ತೀವಿ. ಈಗ ನಾವು ಹೋದ ಬಾರಿ ಎಲ್ಲ ಪಾಕಿಸ್ತಾನ ಮೇಲೆ ಯುದ್ಧ ಮಾಡಿದಾಗ ನಮಗೆ ನಾನ್ನೂರು ಸೀಟ್ ಇತ್ತಾ? ಚೈನಾ ಜೊತೆ ಯುದ್ಧ ಮಾಡಿದಾಗ ನಮಗೆ ನಾನ್ನೂರು ಸೀಟ್ ಇತ್ತಾ? ನೇಪಾಳಿಗೆ ನಾವು ಸಹಕಾರ ಮಾಡಿದಾಗ, ಬಾಂಗ್ಲಾದೇಶ್ ವಿಭಜನೆ ಮಾಡಿದಾಗ ನಮಗೆ ನಾನ್ನೂರು ಸೀಟ್ ಇತ್ತಾ? ಚುನಾವಣೆ ಬಂದಾಗೆಲ್ಲ ಇವ್ರದ್ದು ಇದೇ ಪಾಕಿಸ್ತಾನ, ಮುಸ್ಲಿಮು, ಈ ಸಮಾಜದಲ್ಲಿ ಕೋಮ ಬೀಜವನ್ನು ಬಿತ್ತೋದು ಇದೇ ಕೆಲಸ ಹೊರತು ಪ್ರೋಗ್ರೆಸಿವ್ ಆಗಿ ಏನೂ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಇವತ್ತು ಇವತ್ತು ಅವ್ರು ಉತ್ತರ ಕೊಡಬೇಕಾಗ್ತದೆ. ಹತ್ತು ವರ್ಷ ಏನು ಮಾಡಿದ್ರಿ? ಏನು ಕಡಲೆಕಾಯಿ ಸಿಪ್ಪೆ ಸುಲಿತಾ ಇದ್ರ ಇಷ್ಟು ದಿನ ಡೆಲ್ಲಿನಲ್ಲಿ ಕೂತ್ಕೊಂಡು? ಸಡನ್ನಾಗಿ ಏನಕ್ಕೆ ನೆನ್ಪು ಬಂತು? ನಾನ್ನೂರು ಸೀಟ್ ಏನಕ್ಕೆ ಬೇಕು? ಈಗಲೂ ಮಾಡಿ, ಯಾರು ಬೇಡ ಅಂದಿದ್ದಾರೆ. ಈಗ ನನಗೆ ಆಶ್ಚರ್ಯ ಆಗ್ತಾ ಇದೆ, ಜೆ ಡಿ ಎಸ್ ಅವ್ರು ಮಾತಾಡೋದು ರೀತಿ ನೋಡ್ತಾ ಇದ್ದರೆ, ಬಿ ಜೆ ಪಿ ಅವ್ರು ಮಾತಾಡೋದು ರೀತಿ ನೋಡ್ತಾ ಇದ್ದರೆ, ಅವರೇನು ನಿಮ್ಮ ಶಿವಕುಮಾರ್ ಅವ್ರು ರಾಜೀನಾಮೆ ಕೊಡಬೇಕು, ಸಿದ್ದರಾಮಯ್ಯನವ್ರು ರಾಜೀನಾಮೆ ಕೊಡಬೇಕು, ಯಾರು ನಿಮ್ಮ ಪರಮೇಶ್ವರ್ ಅವ್ರು ರಾಜೀನಾಮೆ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಅವ್ರ ಬಾಯಿನಲ್ಲಿ ಇನ್ನೂ ಕೂಡ ಜೆ ಡಿ ಎಸ್ ಅವ್ರು ರಾಜೀನಾಮೆ ಕೊಡಬೇಕು, ನೈತಿಕತೆ ಹೊತ್ಕೋಬೇಕು. ಹೀನಿಯಸ್ ಕ್ರೈಮ್ ಅಂತ ನಾವೇನು ಹೇಳ್ತೀವಿ, ಹಾರರ್ ಸ್ಟೋರಿ ಏನಾಗಿದೆ, ಇದು ನಮ್ಮ ಮನೇಲಾಗಿದೆ, ನಮ್ಮ ಮನೆ ಮಗ ಮಾಡಿದ್ದಾನೆ, ಇಂಥ ಕೃತ್ಯ ಅಸಹ್ಯ, ಇಂಥ ಕೃತ್ಯ ಮಾಡಬಾರ್ದಾಗಿತ್ತು. ಅದಕ್ಕೆ ನಮ್ಮ ಏನು ಕುಟುಂಬದ ಮೇಲಿರುವಂಥ ಏನು ಈ ಕಪ್ಪು ಚುಕ್ಕೆ ಇದೆ, ಅದು ತೆಗೆಯೋ ತನಕ, ಅದು ಅಳಿಸೋ ತನಕ ನಾವು ರಾಜೀನಾಮೆ ಕೊಡ್ತೀವಿ ಅಂತ ಬಂದಿದೆಯಾ ಇವ್ರ ಬಾಯಿನಲ್ಲಿ? ಎಲ್ಲರೂ ಅಲ್ಲ, ಯಾರ್ಯಾರಿದ್ದಾರೆ ರೀ ಅವ್ರ ಮನೆಯಲ್ಲಿ? ಇಬ್ಬರು ಎಮ್ ಎಲ್ ಎಗಳಿದ್ದಾರೆ, ಒಬ್ಬರು ಎಂ ಪಿ ಇದ್ದಾರೆ, ಎಲ್ಲರೂ ಕೊಡಲಿ ರಾಜೀನಾಮೆ. ಡಿ ಡಿ ಶಿವಕುಮಾರ್ ಅವ್ರು ಏನಕ್ಕೆ ಕೊಡಬೇಕು? ಸಿದ್ದರಾಮಯ್ಯ ಅವ್ರು ಏನಕ್ಕೆ ಕೊಡಬೇಕು? ನಿಮ್ಮ ಮನೇಲಾಗಿರೋದಂತ ನೀವೇ ಒಪ್ಕೋತೀರಲ್ವಾ? ನಿಮ್ಮ ನಿಮ್ಮ ಮನೆ ಮಗ ಎಲ್ಲಿದ್ದಾನೆ ಅಂತ ನಿಮಗೆ ಗೊತ್ತಿಲ್ವಾ? ಈಗ ನಿಮ್ಗೆ ಏನಾದರೂ ನೈತಿಕತೆ ಇದ್ದರೆ ನೀವೇ ಕೊಡ್ಬೇಕು ರಾಜೀನಾಮೆ. ಅದು ಇದು ಬಿಟ್ಟು ಕಾಂಗ್ರೆಸ್ ಅವ್ರು ಕೊಡಬೇಕು, ಕಾಂಗ್ರೆಸ್ ಅವ್ರು ಕೊಡಬೇಕು, ಕಾಂಗ್ರೆಸ್ ಅವ್ರು ಏನಕ್ಕೆ ಕೊಡ್ಬೇಕು ರೀ? ಮಾಡಿದ್ದು ನೀವು, ಶೂಟ್ ವಿಡಿಯೋ ಶೂಟ್ ಮಾಡಿದ್ದು ನೀವು, ಮೊಬೈಲಲ್ಲಿ ಸ್ಟೋರ್ ಮಾಡಿದ್ದು ನೀವು, ಕೊಟ್ಟಿದ್ದು ನಿಮ್ಮ ಡ್ರೈವರಿಗೆ, ಅವ್ನು ಕೊಟ್ಟಿದ್ದು ನಿಮ್ಮ ಅಧಿಕೃತ ಅಭ್ಯರ್ಥಿಗೆ, ಅವ್ರು ಯಾರ್ಯಾರಿಗೆ ಕೊಟ್ಟರು ಯಾರಿಗೆ ಗೊತ್ತು? ಇದಕ್ಕೆ ಎಲ್ಲ ಏನು ಸೂತ್ರಧಾರರು ಹಲವಾರು ಬಿ ಜೆ ಪಿ ಶಾಸಕರಿದ್ದಾರೆ ಅಂತಾರೆ, ಮಾಜಿ ಶಾಸಕರಿದ್ದಾರೆ ಅಂತಾರೆ, ಅವರೆಲ್ಲರೂ ರಾಜೀನಾಮೆ ಕೊಡಬೇಕು. ಅದು ಇದು ಬಿಟ್ಟು ಎಸ್ ಐ ಟಿ ಸರಿಯಾಗಿ ನಡೀತಾ ಇಲ್ಲ, ನಮಗೆ ಎಸ್ ಐ ಟಿ ಮೇಲೆ ಭರವಸೆ ಇಲ್ಲ, ಸಿ ಬಿ ಐ ಕೊಡಬೇಕು. ಸಿ ಬಿ ಐಗೆ ಏನಕ್ಕೆ ಕೊಡಬೇಕು? ಅವ್ರು ಯಾವ ಮಹಾನ್ ಕಾರ್ಯ ಮಾಡಿದ್ದಾರೆ ಇಲ್ಲಿವರೆಗೂ? ಯಾವ್ದು ನಿಮ್ಮ ಇಲ್ಲಿಗಲ್ ಮೈನಿಂಗ್ ಕೇಸ್ ಸಾಲ್ವ್ ಮಾಡಿದ್ರ? ಪರೇಶ್ ಮೇಸ್ತಾ ಕೇಸ್ ಸಾಲ್ವ್ ಮಾಡಿದ್ರ? ಯಾವ ಕೇಸ್ ಸಾಲ್ವ್ ಮಾಡಿದ್ದಾರೆ ಹೇಳ್ರಿ? ಗಣೇಶ್ ಪ್ರಕರಣ, ಡಿ ಎಸ್ ಪಿ ಸೂಸೈಡ್ ಪ್ರಕರಣ ಸಾಲ್ವ್ ಮಾಡಿದ್ರ? ಎಲ್ಲನೂ ಕೂಡ ಅವಾಗಿನ ಏನು ಎಸ್ ಐ ಟಿ ಇರ್ಬೋದು, ಅವಾಗಿನ ರಾಜ್ಯದ ತಂಡ ಏನಿರ್ಬೋದು, ನಮ್ಮ ಸರ್ಕಾರದ ಅಡಿನಲ್ಲಿ ಏನು ಫ್ಯಾಕ್ಟ್ಸ್ ಆ್ಯಂಡ್ ಡೇಟಾ ಕೊಟ್ಟರು ಅದನ್ನೇ ಅನುಮೋದಿಸಿ ಮತ್ತೆ ಕೊಟ್ಟಿದ್ರು, ಹೌದು ಇದು ಸರಿಯಾಗಿದೆ ತನಿಖೆ ಅಂತ. ಇದನ್ನು ಪ್ರಿಲಿಮಿನರಿ ರಿಪೋರ್ಟೇ ಬಂದಿಲ್ಲ, ಆಗಲೇ ಸಿ ಬಿ ಐ ಕೊಡಬೇಕು ಅಂದರೆ ನಿಮಗೇನಂದರೆ amit shah ಹತ್ರ ಹೋಗಿ ಕೈಕಾಲು ಬಿದ್ದು ಈ ಪ್ರಕರಣವನ್ನು ಮುಚ್ಚಾಕಬೇಕು. ಬಿ ಜೆ ಪಿಯವರು ನೋಡಿ ನಾಚಿಕೆ ಇರಲಾರ್ದವರು ಈಗಲೂ ಕೂಡ ಆಯ್ತಪ್ಪ ಇದೆಲ್ಲ ಪ್ರಕರಣ ಹೊರಗೆ ಬಂದ ಮೇಲೆ ನಾವು ಇಂಥ ಪಕ್ಷದ ಜೊತೆ ನಾವು ಮೈತ್ರಿ ಮಾಡ್ಕೊಂಡಿದ್ದೆಲ್ಲ ಅಂತ ಬಂತ? ಎಮ್ ಎಲ್ ಸಿ ಚುನಾವಣೆಯಲ್ಲಿ ಬಿಟ್ಕೊಟ್ಟಿದ್ರಲ್ಲ ಸೀಟು, ಅಂದರೆ ಇವರಿಗೆಲ್ಲ ಗೊತ್ತಿತ್ತು ಮುಂಚೆ, ಇವ್ರು ಗೊತ್ತಿದ್ರು ಟಿಕೆಟ್ ಕೊಟ್ಟಿದ್ದಾರೆ, ಗೊತ್ತಿದ್ದು ಪ್ರಚಾರಕ್ಕೆ ಬಂದಿದ್ದಾರೆ ಮೋದಿ ಅವರು, amit shah ಅವರು. ಮತ್ತೇನು ಇನ್ನೂ ಮೈತ್ರಿ ಇದೆ ಅಲ್ವಾ? If coalition is intact, that means you are hand in glove. ಅಂದರೆ ನಿಮ್ಗೆ ಗೊತ್ತಿದೆ ಎಲ್ಲಾನು. ನೀವು ಪ್ರಜ್ವಲ್ ಎಲ್ಲಿ ಹುಡ್ಕಕ್ಕೆ ಇವ್ರಿಗೆ ಆಗ್ತಾ ಇಲ್ವಾ? ಕೇಂದ್ರ ಸರ್ಕಾರ ಏನು ಸಹಕಾರ ಮಾಡ್ತಾ ಇದ್ದಾರೆ ಅವರು? ಯಾವುದೋ ಒಂದು ಸಣ್ಣ ಪುಟ್ಟ ಕ್ರೈಮ್ ಇದ್ದರೆ ಪರವಾಗಿಲ್ಲ ಅಪ್ಪ, ಆದ್ಯತೆ ಮೇರೆಗೆ ನೀವು ತಗೋಬೋದು. ಇಂಥ ಒಂದು ದೊಡ್ಡ ಇದು ನಿಮ್ಮ ಅಲಯನ್ಸ್ ಪಾರ್ಟ್ನರ್ ಮಾಡಿದ್ದಾರೆ, ನೀವೇ ಅವನಿಗೆ ದೇಶದಿಂದ ಓಡಿಸ್ಬಿಟ್ಟು ಬ್ಲೂ ಏನು ಬ್ಲೂ ನೋಟಿಸ್ ಅಂತ ಬ್ಲೂ ಕಾರ್ನರ್ ನೋಟಿಸ್ ಅಂತ ಕೊಟ್ಟಿದ್ರು ಕೂಡ ಅದಕ್ಕೆ ಸಹಕಾರ ಮಾಡಲಾರ್ದೆ, ಅವರು ಪಾಸ್ಪೋರ್ಟ್ ಕೂಡ ರದ್ದು ಮಾಡಲಾರ್ದೆ, ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರದ್ದು ಮಾಡಲಾರ್ದೆ ಇವತ್ತು ನಮಗೆ ಬಂದು ಪ್ರವಚನ ನೀಡ್ತಾ ಇದ್ದೀರಾ ನೀವು. ನಿಮ್ಮಿಂದ ಏನಾಗಿದೆ ಹೇಳಿ? ಬಿ ಜೆ ಪಿಯವರು ಸ್ಪಷ್ಟವಾಗಿ ಹೇಳಿ, ಈ ಪ್ರಕರಣ ಹೊರಗೆ ಬಂದಾಗಿಂದ ಇಂಥ ಒಂದು ಮೂರು ಕಠಿಣವಾದಂಥ ಕ್ರಮ ನಾವು ತಗೊಂಡಿದ್ದೇವೆ ಅಂತ ಹೇಳಿ ಏನು ಮಾಡಿದ್ದಾರೆ? ಕಠಿಣ ಕ್ರಮ ಏನಂದರೆ ಒಂದು ಸೀಟ್ ಬಿಟ್ಕೊಟ್ಟಿದ್ದವರಿಗೆ ಎಮ್ ಎಲ್ ಸಿ ಚುನಾವಣೆಯಲ್ಲಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಇವರೆಲ್ಲರೂ ಕೂಡ ಇದರಲ್ಲಿ ಒಗ್ಗಟ್ಟಾಗಿ ಒಮ್ಮನಸದಿಂದ ಈ ಪ್ರಕರಣವನ್ನು ಮುಚ್ಚಾಕಬೇಕು, ದಾರಿ ತಪ್ಪಿಸ್ಬೇಕು ಅಂತ J D S B J P ಅವರು ಮಾಡ್ತಾ ಇದ್ದಾರೆ. ಇಲ್ಲ, ನಮಗೇನು ಸಹಕಾರ ನೀಡ್ತಾ ಇದ್ದಾರೆ ಇವರೇ?
ಸಿ, ಒಂದು ರಾಜ್ಯ ಸರ್ಕಾರದ ತಂಡ ಆಗಿ ನಮ್ಮದು ಇತಿಮಿತಿ ಇರ್ತದೆ. ಬೇರೆ ರಾಜ್ಯದಲ್ಲಿ ಕೂಡ ನಾವು ಹೋಗಿ ನಾವು ಕಾರ್ಯಾಚರಣೆ ನಡೆಸಬೇಕು ಅಂದರೆ ಲೋಕಲ್ ಪೊಲೀಸವರ ಸಹಕಾರ ಬೇಕಾಗ್ತದೆ ನಮಗೆ, ಲೋಕಲ್ ತಂಡಗಳು ಬೇಕಾಗ್ತವೆ ನಮಗೆ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇರಬೇಕಾದ್ರೆ ರಾಜ್ಯ ಸರ್ಕಾರದವರು ಏನು ಶಕ್ತಿ ಮೀರಿ ಮಾಡಬೇಕಾಗ್ತದೆ, ಅದಕ್ಕೆ ಇವ್ರು ಸಹಕಾರ ಮಾಡಬೇಕಲ್ಲ. ಇವ್ರ ಸಹಕಾರ ಎಲ್ಲಿದೆ? ಒಂದು ಪತ್ರನ ಯಾರಾದರೂ ಅವರು ಬಿ ಜೆ ಪಿಯವ್ರು ಬರೆದಿದ್ದಾರಾ ಇಲ್ಲಿ ರಾಜ್ಯ ಸರ್ಕಾರದಿಂದ ಇಂಥ ಒಂದು ಇಂಥದ್ದು ಒಂದು ಕ್ರೈಮ್ ಆಗಿದೆ, ಇದಕ್ಕೆ ನಾವು ಸಪೋರ್ಟ್ ಮಾಡೋದಿಲ್ಲ, ಇದಕ್ಕೆ ದಯವಿಟ್ಟು ಸಹಕಾರ ಕೊಡಿ amit shah ಅವರಂತ ಬರ್ದಿದ್ದಾರಾ ಯಾರನ್ನ? ಅಥವಾ amit shah ಅವರನ್ನ ಏನಾದರೂ ಇಂಟರ್ಪೋಲಿಗೆ ಬರ್ದಿದ್ದಾರಾ? ಅಥವಾ ಎನ್ ಐ ಎದವ್ರಿಗೆ ಬರ್ದಿದ್ದಾರಾ? ಅಥವಾ ಎನ್ ಐ ಎದವ್ರು ಯಾರಿಗಾನ ಬರ್ದಿದ್ದಾರಾ? ಇಲ್ಲಪ್ಪ, ಇವರು ಇಂಥ ಜರ್ಮನಿಯಲ್ಲಿ ಇದ್ದಾರೆ ಅಥವಾ ಬೇರೆ ಯಾವುದೋ ಯುರೋಪಿಯನ್ ಕಂಟ್ರಿನಲ್ಲಿ ಇರ್ಬೋದು, ಇದಕ್ಕೆ ನಮ್ಗೆ ಸಹಕಾರ ಮಾಡಿ ನಮ್ಮ ದೇಶಕ್ಕೆ ಅಂತ ಹೇಳಿದಾರಾ? ಇಲ್ಲ. ಮತ್ತು ಅವ್ರ ಜವಾಬ್ದಾರಿ ಏನು? ಅವ್ರು ಮಾತ್ರ ಮೈ ಮೇಲೆ ಎಣ್ಣೆ ಹಾಕೊಂಡು ಕೂತ್ಕೊಳ್ಬೇಕು, ಎಲ್ಲನೂ ಕಾಂಗ್ರೆಸ್ ಮೇಲೆ ಗೂಬೆ ಕೂಡ್ಸೋದು. ಹುಬ್ಳಿ ಪ್ರಕರಣದಲ್ಲಿ amit shah ಅವ್ರು ಹೋಗಿ ಮನೆಗೆ ಭೇಟಿಯಾಗಿಲ್ವೇನ್ರಿ? ಜೆ ಪಿ ನಡ್ಡಾ ಅವ್ರು ಹೋಗಿಲ್ವಾ? ಪ್ರಹ್ಲಾದ್ ಜೋಶಿ ಅವ್ರು ಹೋಗಿಲ್ಲ? ಯಾಕೆ ಹಾಸನಿಗೆ ಕಾಲಿಡ್ತಾ ಇಲ್ಲ ಇವರು? ಅಷ್ಟೇನು ಭಯ ಇವರಿಗೆ? ಹೋಗ್ಬೇಕಲ್ಲ, ಸಂತಾಪ ಹೇಳ್ಬೇಕಲ್ಲ, ಸಂತ್ರಸ್ತರಿಗೆ ಹೇಳ್ಬೇಕು, ನೀವು ವರಿ ಮಾಡಬೇಡಿ, ರಾಜ್ಯ ಸರ್ಕಾರ ಇದೆಯೋ ಇಲ್ವೋ ಕೇಂದ್ರ ಸರ್ಕಾರ ನಿಮ್ಮ ಜೊತೆ ಇದೆ ಅಂತ ಹೇಳಿದಾರಾ? ಯಾಕೆ ಹೇಳಿಲ್ಲ? ಅಲ್ಲಿ ಹೋದರೆ ಅವರಿಗೆ ಕಲ್ಲು ತೊಗೊಂಡು ಹೊಡಿತಾರೆ, ಇಂಥವ್ರ ಜೊತೆ ಮೈತ್ರಿ ಮಾಡ್ಕೊಂಡಿದ್ದೀರಾ ಅಂತ. ಆಮೇಲೆ ಹುಬ್ಳಿ ಪ್ರಕರಣದಲ್ಲಿ ಎಷ್ಟು ಆಸಕ್ತಿ ತೋರಿಸಿದ್ರು ಇಲ್ಲಿ ನಮ್ಮ ರಾಜ್ಯ ಬಿ ಜೆ ಪಿಯವರು, ಹುಬ್ಳಿ ಪ್ರಕರಣ ಇಲ್ಲಿ ಹಾಸನ ಪ್ರಕರಣದಲ್ಲಿ ಯಾಕಿಲ್ಲ? ಯಾಕೆ ಪ್ರತಿಭಟನೆಗಳಿಲ್ಲ? ಯಾಕೆ ತಾಲೂಕು ಎಲ್ಲ ವೃತ್ತದಲ್ಲೂ ಅವಾಗ ಅಸೆಂಬ್ಲಿ ಚುನಾವಣೆ ಇದ್ದಾಗ ಎಲ್ಲ ಕಾನ್ಸ್ಟಿಟ್ಯೂನ್ಸಿನಲ್ಲೂ ಪ್ರತಿಭಟನೆ ಮಾಡಿದ್ರಲ್ಲ, ಎಲ್ರಿ ವಿಜೇಂದ್ರ ಅವರೇ, ಎಲ್ಲಿ ಕಾಣ ಎಲ್ಲಿ ನಾಪತ್ತೆ ಆಗಿದ್ದೀರಾ ನೀವು? ಅಶೋಕಣ್ಣ ನೀವು ಗಾಯಬಾಗ್ಬಿಟ್ಟಿದ್ದೀರಲ್ಲ, ಎಲ್ಲಿದ್ದೀರಾ ತಾವೆಲ್ಲ? ಯಾಕೆ ಇದ್ರ ಬಗ್ಗೆ ಚರ್ಚೆನೇ ಇಲ್ಲ? ಮತ್ತು ಪದೇ ಪದೇ ಶಿವಕುಮಾರ್ ಅವರು ಮಹಾನಾಯಕರು, ತಿಮಿಂಗಳು ಇಷ್ಟೇನಾ? ಅಂದರೆ ರಾಜಕೀಯ ಲಾಭ ಇದ್ದರೆ ಅವನು ಎಂಥ ಕ್ರೈಮ್ ಮಾಡಿದ್ರು ಕೂಡ, ಎಂಥ ಕೆಲಸ ಮಾಡಿದ್ರು ಕೂಡ, ಎಷ್ಟೇ ದುಷ್ಟಕೃತ್ಯ ಮಾಡಿದ್ರು ಕೂಡ ಅವ್ರ ಜೊತೆ ಇರ್ಲಿಕ್ಕೆ ನಿಮಗೆ ಇಷ್ಟ, ನಿಮ್ಮ ರಾಜಕೀಯ ಲಾಭಕ್ಕೋಸ್ಕರ. ಹುಬ್ಳಿ ಯಾವಾಗ ಪ್ರಕರಣ ಹೋಮ್ ಮಿನಿಸ್ಟರ್ ಅವರು ಇಲ್ಲ, ಅದು ಏನೋ ವೈಯಕ್ತಿಕವಾಗಿ ಅವ್ರದ್ದು ಅವರು ಒಬ್ಬೊಬ್ಬರಿಗೆ ಪರಸ್ಪರವಾಗಿ ಪರಿಚಯ ಇತ್ತು ಅಂತ ಹೇಳಿದ್ಕೆ ಇವ್ರು ಇಷ್ಟೆಲ್ಲ ಮಾಡಿದ್ರಲ್ಲ. ಕೊಡಗುದು ವೈಯಕ್ತಿಕ ಅಂತ ಹೇಳ್ತಾರೆ, ಇದನ್ನು ಇವಾಗ ನಡೆದಂಥ ಹುಬ್ಳಿ ಪ್ರಕರಣನೂ ವೈಯಕ್ತಿಕ ಅಂತಾರೆ, ಹಾಸನೂ ವೈಯಕ್ತಿಕ ಅಂತಾರೆ. ಯಾವಾಗ ಬೇಕು ಇವ್ರು ವೈಯಕ್ತಿಕ, ಯಾವಾಗ ಬೇಕಾ ಇವರು ಸಾರ್ವಜನಿಕ, ಯಾವಾಗ ಬೇಕು ಅವಾಗ N I A C B I ತನಿಖೆ ಬೇಕು, ಯಾವಾಗ ಬೇಕು ಇವರು ಎಸ್ ಐ ಟಿ ಮೇಲೆ ಗೂಬೆ ಕೂಡ್ಸೋದು. ಬಾರ್ಡರ್ ಲೈನೂ ಅಲ್ಲ, ಮೈತ್ರಿನೂ ಅಲ್ಲ, ಇಂಡಿಪೆಂಡೆಂಟ್ ಸಪೋರ್ಟೂ ಇಲ್ಲ. ಇಂಥ ಒಂದು ಸರ್ಕಾರವನ್ನು ನಾನು ಬೀಳಿಸ್ತೀನಿ, ನನಗೆ ಬೀಳಿಸ್ಲಿಕ್ಕೆ ಕೇಂದ್ರ ಸರ್ಕಾರ ಆಶೀರ್ವಾದ ಮಾಡಿದೆ ಅಂದರೆ ಇದು ಅಸಂವಿಧಾನಿಕವಲ್ಲ, ಹೌದಲ್ವ? ಅಂದರೆ ಅವ್ರು ಬಂದಿದ್ದು ಅನ್ಕಾನ್ಸ್ಟಿಟ್ಯೂಷನಲ್ ಅಂತ ಒಪ್ಕೊಂಡಂಗಾಯಿತು. ಮತ್ತು ಇವರು ಇವತ್ತು ಈ ಮ್ಯಾನುಫ್ಯಾಕ್ಚರ್ಡ್ ಮ್ಯಾಂಡೇಟ್ನಲ್ಲೇ ಇವ್ರು ಸರ್ಕಾರ ನಡೆಸಬೇಕು ಅಂತ ಕೂಡ ತಯಾರಾಗಿದ್ದಾರೆ. ಇದ್ರ ಬಗ್ಗೆ ಆ್ಯಕ್ಚುಲಿ ಸೋಮೋಟೋ ಕೇಸ್ ಹಾಕಬೇಕು, ಸುಪ್ರೀಂ ಕೋರ್ಟ್ದವರು ಇದನ್ನು ತಗೋಬೇಕು. ಒಬ್ಬ ಚೀಫ್ ಮಿನಿಸ್ಟರ್ ಹಿಂಗೆ ಮಾತಾಡ್ತಾರೆ ಅಂದ್ಬಿಟ್ರೆ, ಹೌದಪ್ಪ ಏನೋ ಒಂದು ಬಾರ್ಡರ್ ಲೈನಲ್ಲಿದೆ, ಇಂಡಿಪೆಂಡೆಂಟ್ ಎಮ್ ಎಲ್ ಎಗಳು ಸಪೋರ್ಟ್ ತೊಗೊಂಡಿದ್ದಾರೆ, ಇಲ್ಲಿ ಸ್ಥಿರತೆ ಇದೆ ಅಂದರೆ ಒಂದು ಮಾತು ಬೇರೆದು. ಇಲ್ಲ ಅವ್ರು ನನಗೆ ಅಪ್ರೋಚ್ ಆಗಿದ್ದರು, ನಮ್ಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ ಅದು ಬೇರೆದು.
An elected strong mandated government ನೀವು ಟಾಪಲ್ ಮಾಡ್ತೀರಾ ಅಂತ ಹೇಳ್ತಾ ಇದ್ದರೆ, ಅಂದರೆ ನೀವು ಹತಾಶರಾಗಿರ್ಬೇಕಲ್ಲ. ಆಮೇಲೆ ಎಲ್ಲಿಂದ ಬರ್ತಾ ಇದೆ ಸರ್ ಇವರಿಗೆ ದುಡ್ಡು? ಹ್ಞೂ ಖರೀದಿ ಮಾಡೋಕ್ಕೆ ನಾವಂತೂ ಯಾರು ಮಾರಾಟಕ್ಕಿಲ್ಲ, ಆದರೆ ಇವರು ಖರೀದಿ ಮಾಡೋಕ್ಕೆ ತಯಾರಿದ್ರೆ ಎಲ್ಲಿಂದ ಬರ್ತಾ ಇದೆ? ಈ ಮೊನ್ನೆ ಹೇಳಿದ್ರಲ್ಲ ಮೋದಿಯವರು, ಟೆಂಪೋಗಳಲ್ಲಿ ದುಡ್ಡು ಕಳಿಸ್ತಾ ಇದ್ದಾರಂತ. ಯಾರ ಟೆಂಪೋ ಇವುಗಳಲ್ಲಿ? ಯಾರೀ ಟೆಂಪೋಗಳಲ್ಲಿ ದುಡ್ಡು ಹಾಕಿ ಕಳಿಸ್ತಾ ಇರೋದು ಮಹಾರಾಷ್ಟ್ರಕ್ಕೆ, karnataka ಕ್ಕೆ ಬರಬೇ ಸರ್ಕಾರವನ್ನು ಪತನಗೊಳಿಸ್ಲಿಕ್ಕೆ? ಅದಕ್ಕೆ ಇವರಿಗೆ ನಾನ್ನೂರು ಸೀಟ್ ಬೇಕು. ಯಾಕೆ ಅಬ್ಕಿ ಬಾರ್ ಚಾರ್ಸೋ ಬಾರ್ ಚಾರ್ಸೋ ಬಾರ್ ಅಂತ ಇದ್ದಾರೆ ಅಂದರೆ, ಇವರು ಸರ್ವಾಧಿಕಾರಿ ಒಂದು ಆಳ್ವಿಕೆ ತರಬೇಕು. ಇವ್ರು ಏನಿದ್ರು ಕೂಡ ಎಲ್ಲ ರಾಜ್ಯದಲ್ಲೂ ಇವರೇ ಇರಬೇಕು. ಜನರ ಅಭಿಪ್ರಾಯದ ಮೇರೆಗೆ ಸರ್ಕಾರಗಳು ರಚನೆ ಆಗಬಾರ್ದು. ಅಬ್ಕಿ ಬಾರ್ ಚಾರ್ಸೋ ಪಾರ್ ಅಂದರೆ ಏನು? ನಿಮಗೆ ಲೋಕಸಭದಲ್ಲೂ ಮತ್ತು ರಾಜ್ಯಸಭೆದಲ್ಲೂ ಎರಡೂ ಕೂಡ ಮೆಜಾರಿಟಿ ಸಿಗುತ್ತೆ. ಇದಕ್ಕೆ ಸಂವಿಧಾನದಲ್ಲಿ ಸ್ಪೆಷಲ್ ಮೆಜಾರಿಟಿ ಅಂತ ಹೇಳ್ತಾರೆ. ಸ್ಪೆಷಲ್ ಮೆಜಾರಿಟಿ ಇದ್ದರೆ ಏನಾಗ್ತದೆ, ನೀವು ಯಾವ ಯೋಜನೆ ಇರ್ಬೋದು, ಯಾವ ಪಾಲಿಸಿ ಇರ್ಬೋದು, ಏನು ತಂದ್ರೂ ಕೂಡ ಸಂಖ್ಯೆದ ಬೆಲ್ಲದ ಆಧಾರದ ಮೇಲೆ ಪಾಸ್ ಆಗುತ್ತೆ. ಇವ್ರು ಏನಾದರೂ ಮಾಡ್ತಾರೆ, ನಾಳೆ ಚುನಾವಣೆನೇ ಬೇಡ ಅಂತಾರೆ. ಎಲ್ಲ ಕಡೆಯೂ ರಾಜ್ಯದಲ್ಲಿರ್ಬೋದು, ರಾಷ್ಟ್ರದಲ್ಲಿರ್ಬೋದು, ಪಂಚಾಯತ್ನಲ್ಲಿರ್ಬೋದು, ಚುನಾವಣೆನೇ ಬೇಡ, ಎಲ್ಲ ಕಡೆ ಬಿ ಜೆ ಪಿನೇ ಇರಬೇಕು ಅಂತ ಹೇಳ್ತಾರೆ. ಅದಕ್ಕೆ ಇವ್ರು ಮಾಡ್ತಾ ಇರೋದು ಚಾರ್ಸೋ ಬಾರು. ಸೊ ಇದೇನು ಏಕನಾಥ್ ಶಿಂದೆ ಅವ್ರು ಏನು ಹೇಳ್ತಾ ಇರೋದನ್ನು ಅದು ಎಲ್ಲ ನಾಯಕರು ಪ್ರತಿಪಾದಿಸ್ತಾ ಇದ್ದಾರೆ. ಆದರೆ ಪ್ರಜಾಪ್ರಭುತ್ವ ಇದೆ. ದಯವಿಟ್ಟು election ಕಮಿಷನ್ದವರು, ಸುಪ್ರೀಂ ಕೋರ್ಟ್ ಅವರು ಇದನ್ನು ಗಮನಿಸ್ಬಿಟ್ಟು ಪ್ರಜಾಪ್ರಭುತ್ವವನ್ನು ಉಳಿಸ್ಲಿಕ್ಕೆ ಅವರೇ ಸೋಮೋಟೋ ಕೇಸ್ ಹಾಕ್ಬೇಕು ನನ್ನ ಪ್ರಕಾರ ಇದ್ರ ಮೇಲೆ.